ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಸಮಾಧಾನವೂ ಸಂತೋಷವೂ ಕೃಪೆಯೂ ಉಂಟಾಗಲಿ. ಈ ದಿನ ಇನ್ನೊಂದು ವಿಚಾರವನ್ನ ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತಾ ಇದ್ದೇನೆ. ನನ್ನ ಭಾರತದ ಎಲ್ಲ ಕ್ರೈಸ್ತ ಬಾಂಧವರಿಗೆ ದೇವರು ಪರಿಪೂರ್ಣ ಸಂತೋಷವನ್ನು ಸಮಾಧಾನವನ್ನು ಅನುಗ್ರಹಿಸಲಿ. ನಾನು 13ನೇ ತಾರೀಕು ನಡೆದಂಥ ಅಥವಾ ಒಂದು ವಿಡಿಯೋವನ್ನು ನನಗೆ ಒಬ್ಬರು ಶೇರ್ ಮಾಡಿದಾಗ ಅದನ್ನು ನೋಡ್ತಾ ಇದ್ದೆ ನಾನು. ಅದರಲ್ಲಿ ಹೊಸದುರ್ಗದ ಗೂಳಿಹಟ್ಟಿ ಶೇಖರ್ ಅವರು ಒಂದು ವಿಚಾರವನ್ನ ಮಾತನಾಡಿದ್ದಾರೆ. ಆ ವಿಡಿಯೋವನ್ನ ಈಗ ನಾನು ಪ್ಲೇ ಮಾಡ್ತೇನೆ. ಆ ಪ್ಲೇ ಮಾಡಿದ ಮೇಲೆ ನಿಮಗೆ ವಿವರಣೆಯನ್ನ ಕೊಡ್ತೇನೆ. ನಾವು ಆ ವಿಡಿಯೋವನ್ನ ನೋಡ್ಕೊಂಡು
ಯಾರು ವಾಪಸ್ ಬರ್ತೀರೋ ಅವ್ರಿಗೆ 5 ಲಕ್ಷ ಒಂದು ಕುಟುಂಬಕ್ಕೆ. ಲೀಡರ್ಗಳು ಯಾರ್ಯಾರೋ ನಮ್ಗೆ ಗೊತ್ತಿಲ್ಲ. ಲೀಡರ್ಗಳು ಅಂದ್ರೆ ಪ್ರೀಸ್ಟ್ ಅಂತ ಹೇಳ್ತಾರೆ, ಅದೇನ್ ಹೇಳ್ತೀರ ಅವ್ರಿಗೆ, ಫಾದರ್ಗಳು ಅಂತೀರೋ ಏನಂದ್ರೆ ಗೊತ್ತಿಲ್ಲ. ಅವ್ರು ಯಾರನ್ನ ಒಂದೊಂದು ಗುಂಪು ಗುಂಪೆ ವಾಪಸ್ ಕರ್ಕೊಂಡ್ ಬರೋದಾದ್ರೆ 20 ಲಕ್ಷ ರೂಪಾಯಿಗಳನ್ನ ಅವ್ರಿಗೆ ಸಹಾಯವಾಗಿ ದಯಮಾಡಿ ನೀಡ್ತೀವಿ. ಇದಕ್ಕೆ ನಮ್ಮ ನಮ್ಮ ಕಾರ್ಯಕರ್ತರು ಇಂಥವ್ರು ಯಾರು ನಿಮ್ಮ ಸರೌಂಡಿಂಗ್ಗಳಲ್ಲಿ ಯಾರು ಆರ್ಥಿಕ ಸಮಸ್ಯೆಯಿಂದ ಯಾರು ಬಳಲ್ತಾ ಇದ್ರೆ, ನರಳ್ತಾ ಇದ್ರೆ, ಈ ಕುಟುಂಬಗಳಲ್ಲಿ ಯಾರನ್ನ ಇದ್ರೆ, ನೀವು ವಾಪಸ್ ಒಂದು ನೋಂದಣಿಯನ್ನ ಮಾಡ್ಕೊಂಡು ನನ್ನ ಗಮನಕ್ಕೆ ತಗೊಂಬಂದ್ರೆ, ಮಾಧ್ಯಮದವ್ರನ್ನ ಕರ್ಕೊಂಡು ಅಲ್ಲಿ ನಮ್ಮ ಇದರ ದೇವಸ್ಥಾನಗಳಲ್ಲಿ ಅವರಿಗೆ ಸಹಾಯಧನ ಮೂರು ಕಂತಲ್ಲಿ ನಾವು ಕೊಡ್ತೀವಿ. ಮೂರು ಕಂತಲ್ಲಿ ಅವ್ರ ಮುಖಾಂತರ ಅಲ್ಲಿ ಕೊಟ್ಟು ಅವ್ರನ್ನ ವಾಪಸ್ ನಮ್ಮ ಧರ್ಮಕ್ಕೆ, ಯಾಕಂದ್ರೆ ಹುಟ್ಟದೆ
ಪ್ರೀಸ್ಟ್ಗಳು ಕರ್ಕೊಂಡು ಬರೋದಾದ್ರೆ 20 ಲಕ್ಷವನ್ನ ಮೂರು ಕಂತುಗಳಲ್ಲಿ ಕೊಡ್ತೀವಿ ಅಂತಾಗಿ ಹೇಳ್ತಾರೆ. ಇದು ಫೋರ್ಸಬಲ್ ಕನ್ವರ್ಷನ್. ಈ ವ್ಯಕ್ತಿನೇ ಜನರಿಗೆ ಹಣದ ಆಮಿಷ ಒಡ್ಡಿ ವಾಪಸ್ ಕರಿತಾ ಇದ್ದಾನೆ. ಹಾಗಾದ್ರೆ ಹೊಸದುರ್ಗದ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಆಸ್ ಎ ನ್ಯಾಷನಲ್ ಚೇರ್ಮನ್ ಆದಂಥ ನಾನು, International Human Rights Anti Corruption Social Justice ಕಮಿಷನ್ನ national chairman ಆದಂಥ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಆತನಿಗೆ ವಿರುದ್ಧವಾಗಿ ಆ ವಿಡಿಯೋವನ್ನು ನೋಡಿ ನೀವು ಇಮ್ಮಿಡಿಯೇಟ್ ಆಗಿ ಸುಮೋಟೋ ಕೇಸನ್ನ ದಾಖಲಿಸಿಕೊಳ್ಬೇಕು. ಯಾಕೆಂದ್ರೆ ಸ್ವಸ್ಥ ಸಮಾಜವನ್ನ ಮೊಟ್ಟ ಮೊದಲನೇದಾಗಿ ಶಾಂತಿ ಭಂಗ ಮಾಡುವುದಕ್ಕೆ, ಸ್ವಸ್ಥವಾಗಿರುವಂಥ ಸಮಾಜವನ್ನು ಕೆಡಿಸುವುದಕ್ಕೆ ಹುನ್ನಾರವನ್ನ ಮಾಡ್ತಿರುವಂಥ ಈ ವ್ಯಕ್ತಿ ವಿರುದ್ಧವಾಗಿ ನೀವು ಸುಮೋಟೋ ಕೇಸನ್ನ ದಾಖಲಿಸಿಕೊಳ್ಬೇಕು. ಇಮ್ಮಿಡಿಯೇಟ್ ಆಗಿ ಆ ವ್ಯಕ್ತಿಯನ್ನು ಕರೆಸಿ, ಆ ವ್ಯಕ್ತಿಗೆ ಹಣದ ಮೂಲ ಯಾವುದು, ಆ 5 ಲಕ್ಷಗಳನ್ನ ಕೊಡುವುದಕ್ಕೆ ಎಲ್ಲಿಂದ ಬರ್ತದೆ, ಮಾತ್ರವಲ್ಲದೆ 20 ಲಕ್ಷಗಳನ್ನ ಆ ಗುಂಪಿಗೆ ಕೊಡಲಿಕ್ಕೆ, ಮೂರು ಕಂತುಗಳಲ್ಲಿ ಕೊಡಲಿಕ್ಕೆ ಆತನ ಆದಾಯದ ಮೂಲ ಒಂದನೇದಾಗಿ ನೀವು ವಿಚಾರಣೆ ಮಾಡಬೇಕು. ಎರಡನೇದಾಗಿ, ಆ 20 ಲಕ್ಷಗಳನ್ನ ಕಾನೂನು ಬಾಹಿರವಾಗಿ ಹೇಗೆ ಕೊಡ್ಲಿಕ್ಕೆ ಸಾಧ್ಯ? ಒಬ್ಬ ವ್ಯಕ್ತಿಯನ್ನ ಧರ್ಮದ ಆಧಾರದ ಮೇಲೆ ಕರ್ಕೊಂಡು ಬಂದು ಬಹಿರಂಗವಾಗಿ ಈ ರೀತಿಯಾಗಿ 20 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರೆ ಆತನ ಆದಾಯದ ಮೂಲ ಏನು? ಆತನಿಗೆ ಎಲ್ಲಿಂದ ಆದಾಯ ಬರುತ್ತೆ? ಯಾರನ್ನ ಪ್ರಚೋದನೆಗೊಳಿಸ್ತಾ ಇದ್ದಾನೆ? ಯಾರನ್ನ ಪ್ರಚೋದನೆಗೊಳಿಸಿ ಜನರ ಸಮಾಜದಲ್ಲಿ ಸ್ವಸ್ಥ ಸಮಾಜವನ್ನು ಕೆಡಿಸುವುದಕ್ಕೆ ಹುನ್ನಾರ ಮಾಡ್ತಿದ್ದಾನೆ, ಪ್ಲಾನ್ ಮಾಡ್ತಿದ್ದಾನೆ ಎಂಬಂತ ಎಲ್ಲ ಸಂಗತಿಗಳನ್ನ ವಿಚಾರಣೆಗೆ ಒಳಪಡಿಸಿ, ಆತನನ್ನ ವಿಚಾರಣೆಗೆ ಒಳಪಡಿಸಿ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತೆಗೆದುಕೊಳ್ಬೇಕಾಗಿ ನಾನು ತಮ್ಮಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಕೇಳ್ಕೊಳ್ತೇನೆ. ಇನ್ನು ಕ್ರೈಸ್ತ ಸಮುದಾಯವೇ, ಈತನು ಹೇಳಿರುವಂತ ಈ ಒಂದು ವಿಚಾರವನ್ನ ಬಹು ತೀಕ್ಷ್ಣವಾಗಿ ಗಮನಿಸಿ. ತಾವೆಲ್ಲರೂ ಕೂಡ ಪೊಲೀಸ್ ಆಯಾ ಡಿಸ್ಟಿಕ್ನಲ್ಲಿ, ಆಯಾ ಡಿಸ್ಟಿಕ್, ಕರ್ನಾಟಕದ ಎಲ್ಲ ಡಿಸ್ಟಿಕ್ಗಳಲ್ಲಿಯೂ ಕೂಡ ನೀವು ನಿಮ್ಮ ಪೊಲೀಸ್ ಠಾಣೆಗಳಲ್ಲಿ ಕೇಸ್ ದಾಖಲಿಸಿ. ಯಾಕೆಂತಂದ್ರೆ ಇದು ಜನರನ್ನ ಬಹಿರಂಗವಾಗಿ ಹಣದ ಆಮಿಷ ಒಡ್ಡಿ ಜನರಿಗೆ ಹಣದ ಆಮಿಷ, ಅವರ ಬಡತನಗಳನ್ನ, ಅವರ ನಿರ್ಗತಿಕತನವನ್ನ, ಅವರ ಅಸಹಾಯಕತೆಯನ್ನ ಉಪಯೋಗಿಸಿಕೊಂಡು ಈ ವ್ಯಕ್ತಿ ಜನರಿಗೆ ಹಣದ ಆಮಿಷವನ್ನೊಡ್ಡಿ ಕಾರ್ಯ ಮಾಡ್ತಿರುವಂಥದ್ದು ಕಾನೂನು ಬಾಹಿರ. ಆತನ ವಿಡಿಯೋವನ್ನ ಆತನು ಮಾಡಿರುವಂಥದ್ದು ಕಾನೂನು ಬಾಹಿರವಾಗಿ ಮಾಡಿರೋದ್ರಿಂದ ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ಸ್ಗಳಲ್ಲಿ ಒಂದೊಂದು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿ. ಪೊಲೀಸ್ ಇಲಾಖೆ, ಹೊಸದುರ್ಗದ ಪೊಲೀಸ್ ಡಿಪಾರ್ಟ್ಮೆಂಟ್ ಇದನ್ನ ಪರಿಶೀಲಿಸಿ ತೀಕ್ಷ್ಣವಾದಂಥ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ಗೆ ಒಳಪಡಿಸಬೇಕು ಆತನನ್ನ. ಆತನ ಹಣದ ಮೂಲ ಯಾವುದು, ಆತನಿಗೆ ಎಲ್ಲಿಂದ ಬರ್ತಾ ಇದೆ, ಯಾರು ಹಣ ಕೊಡ್ತಾ ಇದ್ದಾರೆ, ಪೂರ್ಣ ವಿವರಣೆಯನ್ನು ತೆಗೆದುಕೊಂಡು ಅದಕ್ಕೆ ಸಂಬಂಧಪಟ್ಟಂತ ಹೋಮ್ ಮಿನಿಸ್ಟ್ರಿಗೆ ರಿಪೋರ್ಟ್ ಮಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ. ನೀವು ಸುಮೋಟೋ ಕೇಸನ್ನು ದಾಖಲಿಸಿಕೊಂಡು ಇದನ್ನ ವಿಚಾರಣೆ ಮಾಡದೆ ಬಿಟ್ಟರೆ ನಾಳೆ ದಿನ ಲಾ ಅಂಡ್ ಆರ್ಡರ್ ಕೆಡುತ್ತೆ, ಮಾತ್ರವಲ್ಲದೆ ಶಾಂತಿ ಭಂಗ ಆಗುತ್ತೆ. ಸಮಾಜದಲ್ಲಿ ಜನರು ತಮ್ಮ ಕಾನೂನಿನ ಸುವ್ಯವಸ್ಥೆಯಲ್ಲಿ ಅವರಿಗೆ ಸರಿಯಾದಂಥ ಗೌರವ ಕಾಣದೆ ಹೋಗುವಂಥ ದಿನಗಳು ಬರಬಹುದು. ಆದುದರಿಂದ ತಾವು ದಯವಿಟ್ಟು ಇದನ್ನ ಗಮನ ಹರಿಸಿ. ಮಾತ್ರವಲ್ಲದೆ ಗೂಳಿಹಟ್ಟಿ ಶೇಖರ್ ಅವರು ಹೇಳ್ತಾರೆ, ನನ್ನ ತಾಯಿಯನ್ನ ಬಲಾತ್ಕಾರ ಮತಾಂತರ ಮಾಡಿದ್ರು ಅಂತೇಳಿ. ಇದೇ ವ್ಯಕ್ತಿ ಅಸೆಂಬ್ಲಿನಲ್ಲಿ ಘಂಟಾಘೋಷವಾಗಿ ಮಾತನಾಡಿದಾಗ ಅದು ಇನ್ವೆಸ್ಟಿಗೇಷನ್ಗೆ DC ಮಾತ್ರವಲ್ಲದೆ ತಹಶೀಲ್ದಾರ್ ಮಟ್ಟದಲ್ಲಿ ಅವರು ಎಲ್ಲ ರೀತಿಯ ಇನ್ವೆಸ್ಟಿಗೇಷನ್ ಮಾಡಿದಾಗ ಅವರ ತಾಯಿಯೇ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಬಲವಂತ ಮತಾಂತರ ನಡೆದಿಲ್ಲ. ಮತ್ತೆ ಅಲ್ಲಿನ ಅಧಿಕಾರಿಗಳು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಈ ಹೊಸದುರ್ಗದಲ್ಲಿ ಯಾವುದೇ ರೀತಿಯಾದಂಥ ಬಲವಂತ ಮತಾಂತರ ನಡೆದಿಲ್ಲ ಅಂತೇಳಿ. ಆದರೆ ಈ ವ್ಯಕ್ತಿ ಪದೇ ಪದೇ ಅದನ್ನೇ ಪ್ರಚೋದನೆಯ ರೀತಿಯಲ್ಲಿ ಮಾಡ್ತಾ ಇರುವಾಗ ಸಾಮಾಜಿಕ ಜಾಲತಾಣಗಳಲ್ಲಿ ಬಂದು ವಿಡಿಯೋಗಳನ್ನು ಮಾಡಿ ತಪ್ಪಾದ ಸಂದೇಶವನ್ನ ಜನರಿಗೆ ಕೊಡ್ತಾ ಇರೋದ್ರಿಂದ ಇಲ್ಲಿ ಸಾಮಾಜಿಕ ಕಳಕಳಿಯಿಂದ ನಾವು ಈ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಸಾಮಾಜಿಕ ಒಂದು ಬದ್ಧತೆ, ಸಾಮಾಜಿಕ ನ್ಯಾಯ, ಸಾಮಾಜಿಕವಾದಂಥ ಒಂದು ಹೊಂದಾಣಿಕೆ, ಸಾಮಾಜಿಕವಾದಂಥ ಒಂದು ಬಾಂಧವ್ಯ ಕೆಟ್ಟು ಜನರು ದ್ವೇಷದ ವಾತಾವರಣವನ್ನು ಬೆಳೆಸಿಕೊಳ್ಳೋದಕ್ಕೆ ಸಾಧನವಾಗ್ತದೆ.
ಹಾಗಾಗಿ 5 ಲಕ್ಷ ಮತ್ತು 20 ಲಕ್ಷ ಇದು ಸಣ್ಣ ಹಣವೇನೂ ಅಲ್ಲ. ಇದು ಯಾರಿಗೋ ಕಷ್ಟ ಅಂತ ಹೇಳಿ ಕೊಡುವಂತ ಹಣ ಅಲ್ಲ, ಅಥವಾ ಯಾರಿಗೋ ಬಡತನ ಇದೆ ಅಂತ ಹೇಳಿ ಕೊಡ್ತಾ ಇರುವಂತ ಹಣ ಅಲ್ಲ, ಯಾರಿಗೋ ಅನಾರೋಗ್ಯ ಇದೆ, ಆಸ್ಪತ್ರೆಯಲ್ಲಿ ಇದ್ದಾರೆ ಅಂತ ಹೇಳುವುದಕ್ಕೆ ಮಾರ್ಗವೂ ಅಲ್ಲ. ಆದರೆ ಧರ್ಮಕ್ಕೆ ವಾಪಸ್ ಬನ್ನಿ, ನಾವು ನಿಮಗೆ ಹಣ ಕೊಡ್ತೀವಿ ಅಂದ್ರೆ ಇದು ಆಮಿಷವಾಗ್ತದೆ. ಆಮಿಷ ಒಡ್ಡಿ ಕೆಲಸವನ್ನು ಮಾಡುವಂಥದ್ದು, ಆಮಿಷ ಒಡ್ಡಿ ಜನರ ಮಧ್ಯದಲ್ಲಿ ತೊಂದರೆಗಳನ್ನ, ಸಮಸ್ಯೆಗಳನ್ನ, ಮಾತ್ರವಲ್ಲದೆ ಒಗ್ಗಟ್ಟನ್ನು ಮುರಿಯುವಂತ ಒಂದು ಕಾರ್ಯ ನಡೆಯುವಂಥದ್ದಾಗಿದೆ. ಗೂಳಿಹಟ್ಟಿ ಶೇಖರ್ ಅವರೇ, ಇದೇ ಹಣವನ್ನ ಆಸ್ಪತ್ರೆಗಳಲ್ಲಿ ಎಷ್ಟೋ ಬಡವರು ಆಸ್ಪತ್ರೆಗೆ ಹಣ ಕಟ್ಟುವುದಕ್ಕಾಗದೆ ಪರದಾಡ್ತಾ ಇದ್ದಾರೆ, ಅಂಥವ್ರಿಗೆ ಯಾಕೆ ಉಪಯೋಗಿಸಬಾರದು? ಎಷ್ಟೋ ಬಡತನದಲ್ಲಿ ಊಟಕ್ಕಿಲ್ಲದೆ ಜನ ಕಷ್ಟಪಡ್ತಾ ಇದ್ದಾರೆ, ಬೀದಿಗಳಲ್ಲಿದ್ದಾರೆ, ಬೀದಿಗಳಲ್ಲಿ ಗುಡಿಸಲುಗಳು ಹಾಕೊಂಡಿದ್ದಾರೆ. ಅಂಥವ್ರನ್ನ ಕರೆತಂದು ಅದೇ 20 ಲಕ್ಷದಲ್ಲಿ ಒಂದು ಸಣ್ಣ ಸ್ಥಳವನ್ನ ಕೊಂಡುಕೊಂಡು, ಆ ಸಣ್ಣ ಸ್ಥಳದಲ್ಲಿ ಒಂದು 30 ಬೈ 40 ಸ್ಥಳವನ್ನ ಕೊಂಡುಕೊಂಡು ಎರಡು ಕುಟುಂಬಗಳಿಗೆ 10-10 ಲಕ್ಷ, 5-5 ಲಕ್ಷದಲ್ಲಿ ಒಂದು ಮನೆಯನ್ನ ಕಟ್ಟಿಸ್ಕೊಡ್ಬೋದು. 10 ಲಕ್ಷದಲ್ಲಿ ಒಂದು ಸೈಟ್ ಕೊಂಡುಕೊಂಡು ಆ 30-40ರಲ್ಲಿ 15-20, 15-20 ರೀತಿಯಲ್ಲಿ ಎರಡು ಮನೆ ಕಟ್ಟಿ ಆ ಬೀದಿಯಲ್ಲಿ ಇರುವಂತ ಗುಡಿಸಲಾಗಳು ಹಾಕೊಂಡಿರೋರಿಗೆ ನೀವು ಸಹಾಯ ಮಾಡಿದ್ರೆ ಅವ್ರ ಜೀವನ ಪರ್ಯಂತರ ನಿಮ್ಮ ಹೆಸರನ್ನ ಅವರ ಗೋಡೆ ಮೇಲೆ ಹಾಕೊಂಡ್ಬಿಡ್ತಾರೆ. ಸ್ಪಾನ್ಸರ್ಡ್ ಬೈ ಮಿಸ್ಟರ್ ಗೂಳಿಹಟ್ಟಿ ಶೇಖರ್ ಅಂತ ಹಾಕೊಂಡ್ಬಿಡ್ತಾರೆ. ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ಅನೇಕ ಬಡತನದಲ್ಲಿರುವಂತವ್ರು ಇದ್ದಾರೆ, ಆಸ್ಪತ್ರೆಗಳಲ್ಲಿದ್ದಾರೆ. ಬನ್ನಿ, ನಾನು ತೋರಿಸ್ತೇನೆ. ಮೆಡಿಸಿನ್ಸ್ಗೆ ಹಣ ಇಲ್ಲದೆ ಪರದಾಡ್ತಾ ಇರುವಂತ ಜನ ಇದ್ದಾರೆ. ಅದೇ ಹಣವನ್ನ ಅಂತ ಜನರ ಮೆಡಿಸಿನ್ಸ್ಗೆ ನಾನು ನಿಮಗೆ ನಿಮ್ಮ ನಂಬರ್ ನನಗೆ ಕೊಡಿ, ನಾನು ಡೀಟೇಲ್ಸ್ ಕಳಿಸ್ತೇನೆ. ಪ್ರತಿ ಆಸ್ಪತ್ರೆಯಿಂದ ಡೀಟೇಲ್ಸ್ ಕಳಿಸ್ತೇನೆ. ಹೋಗಿ ಅಂತವರಿಗೆ ಸಹಾಯ ಮಾಡಿ. ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಇದೆ, ಅವರವರ ಇಚ್ಛಾನುಸಾರವಾದ ದೈವವನ್ನು ಆರಾಧಿಸುವುದಕ್ಕೂ, ಅವರ ಇಚ್ಛಾನುಸಾರವಾದಂಥ ಅವರಿಗೆ ನಂಬಿಕೆ ಯಾವುದ್ರ ಮೇಲೆ ಹೆಚ್ಚುತ್ತೋ, ಯಾವ ನಂಬಿಕೆಯನ್ನು ಅನುಸರಿಸಬೇಕಂತಿರುತ್ತೋ ಅದನ್ನು ನಂಬಿಕೆಯನ್ನು ಅನುಸರಿಸುವುದಕ್ಕೆ ಪ್ರಿಯಾಂಬಲ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಪರ್ಮಿಷನ್ ಇದೆ. ಅದು ಯಾವುದೇ ವ್ಯಕ್ತಿ ಆಗಿರ್ಬೋದು, ಯಾವುದೇ ಧರ್ಮದ ಜಾತಿ ವ್ಯಕ್ತಿ ಆಗಿರ್ಬೋದು, ಆ ವ್ಯಕ್ತಿ ತನ್ನ ಇಷ್ಟ ದೈವವನ್ನ, ತನ್ನ ಇಷ್ಟ ಧರ್ಮವನ್ನು ಅನುಸರಿಸುವುದಕ್ಕೆ ಪ್ರಿಯಾಂಬಲ್ನಲ್ಲಿ ಅವಕಾಶ ಇದೆ. ಪ್ರಿಯಾಂಬಲ್ ಆಫ್ ಕಾನ್ಸ್ಟಿಟ್ಯೂಷನ್ ನಲ್ಲಿ ಅದರ ಸ್ವಾತಂತ್ರ್ಯ ಅವರಿಗಿರೋದ್ರಿಂದ, ಪರ್ಸನಲ್ ಲಿಬರ್ಟಿ ಅವರಿಗಿರೋದ್ರಿಂದ, ಫಂಡಮೆಂಟಲ್ ರೈಟ್ಸ್ ಅವರಿಗಿರೋದ್ರಿಂದ, ದಯವಿಟ್ಟು ಯಾವ ಒಬ್ಬ ವ್ಯಕ್ತಿಯ ಡಿಗ್ನಿಟಿಯನ್ನ ಕೆಳಗಡೆ ತೆಗೆದುಕೊಂಡು ಬಂದ್ಬೇಡಿ. ಸಂವಿಧಾನವು ಪ್ರತಿಯೊಬ್ಬ ವ್ಯಕ್ತಿಗೂ ಸ್ವಾತಂತ್ರ್ಯವನ್ನು ಕೊಟ್ಟು ಡಿಗ್ನಿಟಿಯನ್ನ ಕೊಟ್ಟಿದೆ. ಆ ಡಿಗ್ನಿಟಿಯನ್ನ ಹಣದ ಮೂಲಕ ಮಾತ್ರವಲ್ಲದೆ ನಿಮ್ಮ ಹಣದ ಕಾರ್ಯದ ಮೂಲಕ ಜನರ ಡಿಗ್ನಿಟಿಯನ್ನ ಕೆಳಗಡೆ ತೆಗೆದುಕೊಂಡು ಬರಬೇಡಿ.
ಚರ್ಚ್ಗೆ ಹೋಗುವಂಥವ್ರು, ಪ್ರೇಯರ್ಗೆ ಹೋಗುವಂಥವ್ರು ಯಾರು ಕೂಡ ಯಾರೋ ಹಣ ಕೊಡ್ತಾರೆ, ಯಾರೋ ನಮಗೆ ಬಲವಂತ ಮಾಡ್ತಿದ್ದಾರೆ ಅಂತ ಹೋಗ್ತಾ ಇಲ್ಲ. ಅವರವರಿಗೆ ಸಮಾಧಾನ, ಅವರವರಿಗೆ ಸಂತೋಷ, ಅವರವರಿಗೆ ದೇವರು ಯಾವ ಇಷ್ಟ ದೈವವನ್ನ ಮುಗಿಯುವುದಕ್ಕೆ ಸಂವಿಧಾನವೇ ಸ್ವಾತಂತ್ರ್ಯ ಕೊಟ್ಟಿರುವಾಗ ಆ ಸ್ವಾತಂತ್ರ್ಯವನ್ನ ಹಣದ ಮೂಲಕವಾಗಿ ಕಿತ್ಕೊಳ್ಬೇಡಿ. ಹಣದ ಆಮಿಷವನ್ನು ತೋರಿಸಿ ಜನರ ಮಧ್ಯದಲ್ಲಿ ಗೊಂದಲಗಳನ್ನ ಸೃಷ್ಟಿ ಮಾಡಬೇಡಿ. ಕ್ರೈಸ್ತತ್ವವೇ ಎಚ್ಚರಗೊಳ್ರಿ. ಕ್ರೈಸ್ತತ್ವವೇ ಎಚ್ಚರಗೊಂಡು ಎಲ್ಲ ಡಿಸ್ಟ್ರಿಕ್ಟ್ಗಳಲ್ಲಿಯೂ ಕೂಡ ಯಾರು ಕ್ರೈಸ್ತ ನಾಯಕರುಗಳೆಂಬುದಾಗಿ ಹೇಳ್ಕೊಳ್ತಾ ಇದ್ದೀರೋ, ನೀವು ದೃಢ ತೀರ್ಮಾನ ತೆಗೆದುಕೊಂಡು ರೆಸೊಲ್ಯೂಷನ್ಸ್ ಪಾಸ್ ಮಾಡಿ, ನಿಮ್ಮ ನಿಮ್ಮ ಪಾಸ್ಟರ್ಸ್ ಫೆಲೋಶಿಪ್ಗಳಿಂದ ರೆಸೊಲ್ಯೂಷನ್ ಪಾಸ್ ಮಾಡಿ, ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡಿ, ಮೆಮೊರೆಂಡಮ್ ಕೊಡಬೇಡಿ. ತುಂಬಾ ಜನ ಕ್ರೈಸ್ತ ನಾಯಕರುಗಳು, ತುಂಬಾ ಕ್ರೈಸ್ತ ನಾಯಕರುಗಳು ತಗೊಂಡೋಗಿ DC ಮುಂದೆ, SP ಮುಂದೆ ಮೆಮೊರೆಂಡಮ್ ಕೊಡ್ತಾರೆ. ಮೆಮೊರೆಂಡಮ್ ಕೊಡೋದ್ರಿಂದ ಪ್ರಯೋಜನ ಇಲ್ಲ. ಕಂಪ್ಲೇಂಟ್ ರಿಜಿಸ್ಟರ್ ಆಗಬೇಕು, FIRಗಳು ರಿಜಿಸ್ಟರ್ ಆಗಬೇಕು. ಯಾಕಂದ್ರೆ ಶಾಂತಿ ಭಂಗವಾಗ್ತಾ ಇದೆ, ಪ್ರಚೋದನೆ ನಡೀತಾ ಇದೆ, ಹಣದ ಆಮಿಷಗಳು ಒಡ್ತಾ ಇದ್ದಾರೆ. ಯಾರು ಹಣದ ಆಮಿಷ ಒಡ್ತಾ ಇದ್ದಾರೆ ಅಂತ ಇವತ್ತು ಪಬ್ಲಿಕ್ ಗೊತ್ತಾಗಬೇಕು, ಕರ್ನಾಟಕದ ಜನತೆಗೆ ಗೊತ್ತಾಗಬೇಕು. ಈ ಕರ್ನಾಟಕದ ಜನತೆ ಪ್ರಜ್ಞಾವಂತರು, ನನ್ನ ಕರ್ನಾಟಕದ ಜನರು ಬುದ್ಧಿವಂತರು, ನನ್ನ ಕರ್ನಾಟಕದ ಜನರು ಜ್ಞಾನವಂತರು, ವಿದ್ಯಾವಂತರು. ದಯವಿಟ್ಟು ಇದನ್ನ ಅರ್ಥ ಮಾಡಿಕೊಳ್ಳಿ. ಈ ರೀತಿ ಆಮಿಷ ಒಡ್ಡಿ ಜನರಿಗೆ ಹಣ ಕೊಡ್ತೇವೆ ಎಂಬುದಾಗಿ ಹೇಳಿ ಲಕ್ಷ ಲಕ್ಷಗಳ ಹಣದ ಆಮಿಷವನ್ನು ತೋರಿಸಿ ಗೊಂದಲವನ್ನು ಸೃಷ್ಟಿ ಮಾಡ್ತಿರುವಂತಹ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಹೋಮ್ ಮಿನಿಸ್ಟ್ರಿ ಇದ್ರ ಬಗ್ಗೆ ದಯವಿಟ್ಟು ಹೋಮ್ ಮಿನಿಸ್ಟರ್ ಅವರು ಇದಕ್ಕೆ ಒಂದು ಇನ್ಸ್ಟ್ರಕ್ಷನ್ ಕೊಡಿ. ನಿಮ್ಮ ಹೋಮ್ ಮಿನಿಸ್ಟ್ರಿ, ಹೋಮ್ ಪ್ರಿನ್ಸಿಪಲ್ ಇಂದ, ಸೆಕ್ರೆಟರಿಯಿಂದ ನೀವು ಇನ್ಸ್ಟ್ರಕ್ಷನ್ ಕೊಡಿ. ನಿಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ, ಹೋಮ್ ಸೆಕ್ರೆಟರಿ ಮಾತ್ರವಲ್ಲದೆ ಚೀಫ್ ಸೆಕ್ರೆಟರಿ ಅವರು ಇದನ್ನ ಗಮನಕ್ಕೆ ತೆಗೆದುಕೊಳ್ಳಿ. ಇಂಥವ್ರ ವಿರುದ್ಧ ಯಾಕೆ ನೀವು ಒಂದು ಇನ್ಸ್ಟ್ರಕ್ಷನ್ಸ್ ಕೊಡಬಾರದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ? ದಯವಿಟ್ಟು ಪೊಲೀಸ್ ಇನ್ಸ್ಪೆಕ್ಟರ್, ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಲೋಕಲ್ ಇನ್ಸ್ಪೆಕ್ಟರ್ಗಳು ಇದನ್ನು ಸುಮೋಟೋ ಕೇಸ್ ದಾಖಲು ಮಾಡಬೇಕಾಗಿ ನಾನು ಒತ್ತಾಯ ಮಾಡ್ತೇನೆ. ದಯವಿಟ್ಟು ಸಮಾಜದಲ್ಲಿ ಯಾವುದೇ ರೀತಿ ಕಾರ್ಯಗಳಾಗದಂತೆ ಸಮಾಜದ ಒಳಿತು, ಸಮಾಜದ ಒಂದು ಸಮಾಧಾನ, ಶಾಂತಿ ಕಾಪಾಡುವುದಕ್ಕೆ ಕೆಲಸ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಈತನ ವಿರುದ್ಧ ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಇದನ್ನು ವೀಕ್ಷಿಸ್ತಾ ಇರುವಂತಹ ಕ್ರೈಸ್ತರೇ, ಎಚ್ಚೆತ್ತುಕೊಳ್ಳಿ, ಎಚ್ಚೆತ್ತುಕೊಳ್ಳಿ, ಎಚ್ಚೆತ್ತುಕೊಳ್ಳಿ. God bless you.